Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹತ್ರ ಸೆವೆನ್ ಮಂತ್ಸ್ ಇಂದ ಒಂದೇ ಅಜೆಂಡಾ, ಫಸ್ಟ್ ಪ್ಲಾಸ್ಟಿಕ್ ಬ್ಯಾನ್ ಮಾಡೋಣ ಅಂತೇಳಿ ಪ್ರತಿನಿತ್ಯ ನಮ್ಮವ್ರು ಹೋಗ್ತಾ ಇದ್ದಾರೆ. ಇವತ್ತು ಇಲ್ಲಿ ಬಂದು ಒಂದು ಎಕ್ಸೈಸ್ ಶಾಪ್ ಅಲ್ಲಿ ಸೀಸ್ ಮಾಡಿದ್ರೆ ಮತ್ತೆ ನಾಳೆ ಅದು ಮತ್ತೆ ಉಟ್ಕೊಂತೈತೆ.
ಅಲ್ಲ ಸರ್, ಡೈರೆಕ್ಟ್ ಫ್ಯಾಕ್ಟ್ರಿ ಬಂದ್ ಮಾಡ್ಬೋದಲ್ಲ ಅಂತೇಳಿ.
ಫ್ಯಾಕ್ಟ್ರಿನೂ ಬಂದ್ ಮಾಡಿದೀವಿ.
ಅಲ್ಲ, ಫ್ಯಾಕ್ಟ್ರಿ ಬಂದ್ ಮಾಡಿ ಎಲ್ಲಿಂದ ಬರುತ್ತೆ ಸರ್?
ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಏರಿಯಾ
ಅಲ್ಲ, ಅಲ್ಲಿ ಫ್ಯಾಕ್ಟ್ರಿ ಬಂದ್ ಮಾಡಿ ಎಲ್ಲಿಂದ ಬರುತ್ತೆ ಸರ್ ಅಂತೇಳಿ.
ಇಲ್ಲೇ ಎದುರಿಗೆ.
ಅಣ್ಣ, ಇಷ್ಟು ದಿನ ಯಾಕಂದ್ರೆ ನಾವು ಒಂದು ರಿಕ್ವೆಸ್ಟಿಂಗ್ ರಿಕ್ವೆಸ್ಟಿಂಗ್ ಮೋಡಲ್ಲಿ ನಾವು
ಅಲ್ಲ, ಇಲ್ಲ, ನೀವು ನೀವು ಬಡವರು ಬಡವರು ಅಂತ ಇಲ್ಲ ಸರ್, ನೀವು ಬಡವರು ಬಡವರು ಅಂತ ಆ ದಬ್ಬ ಬಂಡ್ಯಾರನ್ನ ತರಕಾರಿ ಮಾರೋರ್ನ ಅಣ್ಣಾರ, ನಿಮ್ಗೆ Ballari ಯಲ್ಲಿ ಸಿಗೋ ಪ್ಲಾಸ್ಟಿಕ್ ನಲ್ಲಿ ನೈಂಟಿ ಪರ್ಸೆಂಟ್ ಅಲ್ಲೇ.
ಅದೇ ಅದೇ ನಾವು ಇಷ್ಟು ದಿನ ಏನು ಮಾಡ್ಕೊಂಡ್ ತಿಂತಾರೆ, ಅವ್ರಿಗೆ ತೊಂದರೆ ಮಾಡಬಾರ್ದು ಅಂತಿದ್ವಿ.
ಅದೇ
ನಮ್ಮ ಮೇಯರ್ ಅವ್ರು ಈಗ ಏನ್ ಮಾಡಿದಾರೆ ಅಂದ್ರೆ ಫೈನ್ಗಳು ಹಾಕಕ್ ಮಿಷನ್ಸ್ ತರಿಸಿದಾರೆ. ಯಾರೇ ಮಾಡ್ಲಿ ಅವರಿಗೆ ಫೈನ್ ಆಗ ಅವರು ದುಡ್ಕೊಂಡ್ರೆ ದಿನಕ್ಕೆ ಐನೂರು ರೂಪಾಯಿ ಇರುತ್ತೆ. ನಮ್ಮವರೇ ಇನ್ನೂರು ಮುನ್ನೂರು ರೂಪಾಯಿ ಫೈನ್ ಹಾಕಿದ್ರು ಇನ್ನೊಂದು ಇನ್ನೊಂದ್ಸಲ ಕೆಲಸ ಮಾಡಕ್ ಹೋಗಲ್ಲ. ಈ ಫ್ಯಾಕ್ಟ್ರಿಗಳು ಹೇಳ್ತಿದ್ರು. ನಿನ್ನೆ ಮೇಯರ್ ಅವರು ಅವ್ರ ಟೀಮ್ ಎಲ್ಲ ಕರೆಸಿ ಯಾರೇ ಫೋನ್ ಮಾಡಿದ್ರು ನೀವು ರೈಡ್ ಹೋದಾಗ ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡ್ಕೊಂಡು ರೈಡ್ ಮಾಡಿದ್ಮೇಲೆ ಮೀಡಿಯಾದವ್ರಿಗೆ ತಿಳಿಸಿದ್ಮೇಲೆ ಶಾಸಕರಿಗೆ ನನಗೆ ತಿಳಿಸ್ರಿ ಅಂತ ಹೇಳಿದ್ರು.
ಇಲ್ಲ, ನಮ್ ಜೊತೆ ಬರ್ರಿ, ನಾವೇ ಹೇಳ್ತೀವಿ. ನಮ್ಗೆ ಬೇಕಾದ್ರೆ ಒಂದಿನ ತಗೊಂಡ್ಬಿಡ್ರಿ, ನಮ್ಮ ಪತ್ರಕರ್ತರ ಒಂದ್ ಲೀಡ್ ಮಾಡ್ತೀವಿ.
ಅಣ್ಣ, ಇದು ಜಂಟಿ ಆಪರೇಷನ್ ಮಾಡೋಣ, ಜ- ಜಂಟಿ
ಎಲ್ಲೆಲ್ಲಿ ಪ್ಲಾಸ್ಟಿಕ್
ನಿಮ್ಮನ್ನ ಕರ್ಕೊಂಡು ಹೋಗಿ
ಆಪರೇಷನ್ ಮಾಡಿ
ರೈಟ್. ಯಾಕೆ ನಮ್ಗೆ ಓದ್ ಸಾಕಾಗತ್ತೆ ಬರ್ದು ಬರ್ದು.
ನಿಮ್ಮನ್ನ ಕರ್ಕೊಂಡು ಹೋಗಿ
ಒಂದು ಮಾಡ್ಬೇಕು. ಯಾಕ
ನಿಮ್ ಕಾರ್ಪೊರೇಷನ್ ಮುಂದೆನೆ ಎಲ್ಲ ತರಕಾರಿಯವರು ಅವರೇ ಮಾಡ್ತಾರಪ್ಪ.
ಅದೇ ಅದೇ ಅಣ್ಣ,
ಏನ್ ಅವೇರ್ನೆಸ್ ಮಾಡ್ತೀರಿ?
ಅಲ್ಲಲ್ಲ, ಇವಾಗ ನಮಿಗೂ ಸೆಲ್ ಅಲ್ಲಲ್ಲ ಆಗ್ತಿದೀವಿ ಅದ್ರದ್ದು.
ಅಲ್ಲ, ಯಾರಿಗೂ ದಂಡ ಹಾಕಿ ಈಗ ಒಬ್ಬರು ಬದುಕೋಕ್ಕೋಸ್ಕರ ನೂರು ಜನ ಹಾಳು ಮಾಡ್ತಾರೆ.
ಅಣ್ಣ ಇಲ್ಲ, ಒಂದೇ ನಿಮಿಷ, ಅಣ್ಣವ್ರು ಹೇಳ್ತಾರೆ ಅದನ್ನ. ಅಣ್ಣವ್ರು ಏನ್ ಪ್ಲಾನ್ ಮಾಡಿದಾರೆ ಅಂದ್ರೆ ನಾಳೆ ಬೆಳಿಗ್ಗೆ ಎಲ್ಲ ನಾ ಯಾವ್ದನ್ನ ಶಾಪ್ಸ್ ಅಲ್ಲಿ ಇದ್ರೆ ಅವ್ರಿಗೆ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಕ್ ಒಂದು ನಿರ್ಧಾರ ತಗೊಂಡಿದ್ದೆ.
ಅಲ್ಲ, ಅದು ಶಾಪ್ ಆಯ್ತು, ಶಾಪ್ನವ್ರು ಅಷ್ಟು ಮಟ್ಟಿಗೆ ಇಲ್ಲ. ಮೇಜರು ತರಕಾರಿ, ಹಣ್ಣು,
ಅದೇ
ಈಗ ಅವ್ರು
ಆಮೇಲೆ ಇದು ಇಡ್ಲಿ ಕಟ್ಕೊಡ್ತಾರಲ್ಲ ಬೀದಿ ಬದಿ, ಇವ್ರು ಮೂವರೇ ಮೇಜರ್ ಪ್ಲಾಸ್ಟಿಕ್.
ಅದು ಮಿಷನ್ಸ್ ಅಂತ
ಈಗ ಪ್ರತಿನಿತ್ಯ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು ಅವೇರ್ನೆಸ್ ಮಾಡ್ತಾ ಇದ್ದಾರೆ, ದಂಡ ಹಾಕ್ತಾ ಇದ್ದಾರೆ. P O S machine through ದಂಡ ಹಾಕ್ತಾ ಇದ್ದಾರೆ, ಐದ್ನೂರು ಸಾವಿರ ಆ ಥರ ಹಾಕ್ತಾ ಇದ್ದಾರೆ. ನೀವು ಚೆಕ್ ಮಾಡ್ಬೋದು, ದಂಡ ಲಿಸ್ಟ್ ಇದೆ ನಮ್ಮ ಕಡೆ. ಆದ್ರೂ ಮತ್ತೆ ರಿಪೀಟ್ ಆಗ್ತಾ ಇದೆ. ನಾವು ತಮ್ಮ ಕಡೆಯಿಂದ ಕೇಳ್ಕೊಂಬದು ಸಾರ್ವಜನಿಕರಿಗೆ ಒಂದೇ, ದಯಮಾಡಿ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಿ. ತಮ್ಮ ಕಡೆಯಿಂದ ಏನು ಮೆಸೇಜ್ ಹೋಗುತ್ತೆ, ಪ್ಲಾಸ್ಟಿಕ್ ಅನ್ ಅಂಬದು ಒಂದು ಡೇಂಜರಸ್ ಹಜಾರ್ಡ್ ಅದು. ಸೊ ಅದನ್ನ ಯಾರು ಬಳಸಬೇಡಿ. ಮನೆಯಿಂದ ಒಂದು ಚೀಲ ತೊಗೊಂಡೋಗಿ. ಇಷ್ಟು ಮುಂಚೆ ಹಳೆ ಕಾಲದಲ್ಲಿ ಮನೆಯಿಂದನೇ ತೊಗೊಂಡು ಹೋಗ್ತಿದ್ವಿ ಚೀಲ.
ನಮ್ ಜನ ಈಗ ಹೆಂಗಾಗಿದೆ ಅನ್ನೋದು ಗೊತ್ತಿದೆ ನಂಗೆ. ನೀವು ಪ್ಲಾಸ್ಟಿಕ್ ಚೀಲ ಕೊಡದೇ ಇದ್ರೆ ಅವ್ರ ಅಪ್ಪ ತರ್ತಾನೆ, ನಾವು ತರ್ತೀವಿ.
ಸರ್, ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿಗಳೇ ಬಂದ್ ಮಾಡ್ಬೋದು ಸರ್. ಸರ್,
ಕೊಡ್ತಾ ಇರ್ಬೇಕಾದ್ರೆ ಯಾಕೆ
ಫ್ಯಾ.
ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಫ್ಯಾಕ್ಟ್ರಿಗಳು ಬಂದ್ ಮಾಡ್ಬೋದು.
ತರ್ತಾರೆ? ಕೋನಕಾರ್ಪ ಗಿಡಗಳು ಆರೋಗ್ಯಕ್ಕೆ ಹಾನಿಕರ ಅಂತ ಕಟ್ಸಿದೆ. ಇನ್ನು ಬಹುತೇಕ ಕಡೆ ಇದೆ ಸಿಟಿಯಲ್ಲಿ. ಅದನ್ನ ಯಾವ್ದೋ ಡ್ರೈವ್ ಮಾಡಿ ಎಲ್ಲ ಕಡೆ ಮಾಡಿದ್ರು, ನಿಮ್ ಕಂಡದ್ದಷ್ಟೇ ಮಾಡಿದ್ರಿ.
ಅಲ್ಲಲ್ಲ, ಬಹಳಷ್ಟು ಕಡೆ ಇದೆ, ಅದು ಬಹಳ ಡೇಂಜರಸ್.
ಸರ್, ಈಗ ತಾಳು ರೋಡಲ್ಲಿ ಇದೆ, ಸುಮಾರು ಕಡೆ ಇದೆ. ಮಾಡಂಗಿದ್ರೆ ಅಟ್ಲೀಸ್ಟ್ ಎಲ್ಲ ಕಡೆ.
ಲೇಔಟ್ಗಳು ಎಲ್ಲ ಲೇಔಟ್ಗಳು ನೋಟಿಸ್ ಕೊಟ್ಟಿದ್ದೀವಿ. ಅವ್ರು ತೆಗೆದಿಲ್ಲ ಅಂದ್ರೆ ನಾವೇ ತೆಗೆದು ಆ ಖರ್ಚನ್ನು ಅವ್ರ ಮೇಲೆ ಲೇಔಟ್ ಅವ್ರಿಗೆ ನಾವು ಮಾಡ್ಬೋದು.
ತಾಳು ರಸ್ತೆಯಲ್ಲಿ ಹಂಗೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.